ಹೇಳ್ತಾರೆ ಇವನಾರವ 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 ಎಂದೆನಿಸದಿರ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗವ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರೆ ನಾವೆಲ್ಲ ಒಂದು ಎಂಬ ಭಾವನೆ ಮೊದಲು ಸಮಾಜದಲ್ಲಿ ಬರಬೇಕಿದೆ ಎಂಬ ಕುಕ್ಕುಲತೆ ಬಸವಣ್ಣನವರಲ್ಲಿ ಇತ್ತು ನಮ್ಮ ದೇಶ ನಮ್ಮ ನಾಡು ಪತನವಾಗುತ್ತಿರುವುದನ್ನು ಕಂಡು ಜನಸಾಮಾನ್ಯರಲ್ಲಿದ್ದ ಅವನು ಇವನು ಅವಳು ಇವಳು ಎಂಬ ಭೇದಭಾವ ತೊಲಗಬೇಕು ಎಲ್ಲರೂ ನಮ್ಮವರೇ ಎಂಬ ವಿಶಾಲ ಮನೋಭಾವ ಎಲ್ಲರಲ್ಲಿ ಬೆಳೆಯಲಿ ಎಂಬ ತತ್ವ ಸಿದ್ಧಾಂತವನ್ನು ಬಿತ್ತರಿಸಿದರು ಜನರ ಮನೆ ಮನೆಗಳಲ್ಲಿ ಮನಗಳಲ್ಲಿ ಒಳ್ಳೆಯ ನಡತೆ ಬೆಳೆಯಲಿ ಎಂದು ವಚನ ಸಾಹಿತ್ಯದ ಮುಖಾಂತರ ಜನರಿಗೆ ನೀತಿಪಾಠ ಕಲಿಸಿದರು ನಾವೆಲ್ಲ ಕ್ಷುದ್ರ ಪ್ರಾಣಿಗಳಲ್ಲಿರುವ ಸ್ನೇಹ ಸಹಕಾರ ಕಂಡರೂ ಕಾಣದಂತೆ ನಡೆಯುತ್ತೇವೆ ಈ ಪ್ರಾಣಿಗಳಲ್ಲಿರುವ ಗುಣ ನಮ್ಮಲ್ಲಿ ಬೆಳೆಸಿ ಸ್ನೇಹಮಯ ಜೀವನದೊಂದಿಗೆ ಬದುಕು ಸಾರ್ಥಕ ಮಾಡಿಕೊಳ್ಳಬೇಕೆಂದು ಬಸವಣ್ಣನವರ ವಿಚಾರವಾಗಿತ್ತು